Last time ನೋಡಿದ್ದೀರಲ್ವಾ, ಸೊ ಕಾಟನ್ ಮಿಕ್ಸ್ ಹೆಂಗೆ ಪ್ಯಾಕ್ ಮಾಡೋದಂತ, ಅಗರಬತ್ತಿ ನಿಮ್ಗೆ ತೋರಿಸಿದ್ದೀನಿ ಹೆಂಗೆ ಪ್ಯಾಕ್ ಮಾಡಬೇಕಂತ. ಇವಾಗ ನಾವು ಕರ್ಪೂರ ಹೆಂಗೆ ಪ್ಯಾಕ್ ಮಾಡೋದು, ಇದು ಹಾಗೆ ನಿಮ್ಮ ಮನೆಯಲ್ಲೇ ಹೆಂಗೆ ಕೆಲಸ ಮಾಡೋದು ಪ್ಯಾಕಿಂಗ್ ಅಂತ ತೋರಿಸ್ತೀನಿ ನೋಡಿ. ಸೊ ನಮ್ಮ ಹತ್ರ ಟೆನ್ ಟೈಪ್ ಆಫ್ ಜಾಬ್ಸ್ ಇದೆ. ಸೊ ಕಾಟನ್ ಮಿಕ್ಸ್ ನೋಡಿದ್ದೀರಾ, ಅಗರಬತ್ತಿ ನೋಡಿದ್ದೀರಾ, ಇವಾಗ ಕರ್ಪೂರ. ಸೊ ಕರ್ಪೂರ ಇದು ನೋಡಿ ಒನ್ ಕೆ ಜಿ ಇದೆ. ನಾವು ನಿಮಗೆ ಕೆ ಜಿ ವೈಸ್ ಹಿಂಗೆ ಕೊಡ್ತೀವಿ. ನೀವು ನಮಗೆ ಇದನ್ನು ಪ್ಯಾಕ್ ಮಾಡಿ ಕೊಡಬೇಕು. ನೀವು ಹೆಂಗೆ ಪ್ಯಾಕ್ ಮಾಡಬೇಕಂದ್ರೆ ನೋಡಿ, five gram, ten gram. So ಈ ಥರ ಶೀಟ್ಸ್ ಥರ ನಾವೇ ನಿಮಗೆ ಪ್ರೊವೈಡ್ ಮಾಡ್ತೀವಿ, ಕವರ್ ಪ್ರೊವೈಡ್ ಮಾಡ್ತೀವಿ, ಸ್ಟೆಪ್ಲರ್ ಪಿನ್ ನಮ್ಮ ಕಡೆ ನಾವೇ ಪ್ರೊವೈಡ್ ಮಾಡ್ತೀವಿ. ಸೊ ಇದು ನೀವು ಮಾಡುವಾಗ ನಿಮಗೆ ಈ ಥರ ವೆಯ್ಟಿಂಗ್ ಮಿಷಿನು ಪ್ಲಸ್ ನಿಮಗೆ ಸೀಲಿಂಗ್ ಮಿಷಿನು ನಾವೇ ಕೊಡ್ತೀವಿ. ಸೊ ನೀವು ಈ ಥರನೂ ಪ್ಯಾಕ್ ಮಾಡ್ಕೋಬೋದು. ಟೆನ್ ಟೆನ್ ಗ್ರಾಮ್ಸ್ ಇದೆ ಇದು. ಈ ಥರ ಪ್ಯಾಕ್ ಮಾಡಿ ನಾವು ಹೋಲ್ಸೇಲ್ ಪ್ರೈಸ್ ಸೇಲ್ ಮಾಡ್ತೀವಲ್ಲ ಅಂಗಡಿ ಅವ್ರಿಗೆ, ನಾವು ಈ ಥರ ಕೊಡ್ತೀವಿ. ಸೊ ನಮಗೆ ಯಾವ ಥರ ಹೆಂಗೆ ರಿಕ್ವೈರ್ಮೆಂಟ್ ಇದೆ ಅಂತ ನಿಮಗೆ ಆಲ್ರೆಡಿ ಇನ್ಫಾರ್ಮ್ ಮಾಡ್ತೀವಿ. ನೀವು ಪ್ಯಾಕ್ ಮಾಡುವಾಗ ನಮ್ಮ ರಿಕ್ವೈರ್ಮೆಂಟ್ ಏನು ಹೇಳ್ತೀವಿ ಆ ಥರ ಪ್ಯಾಕ್ ಮಾಡಿ ಕೊಡಿ. ಇದಕ್ಕೂ ನಿಮಗೆ ಫ್ರೀ ಡೆಮೋ, ಫ್ರೀ ಟ್ರೈನಿಂಗ್ ಇರುತ್ತೆ. ನಾವೇ ಮನೆ ಕೊಟ್ಟು ಕಳಿಸ್ತೀವಿ, ನಾವೇ ಪಿಕಪ್ಪು ಮಾಡ್ಕೊತೀವಿ. ಸೊ ಹಂಡ್ರೆಡ್ ರುಪೀಸಿಂದ ಒನ್ ಫಿಫ್ಟಿ ತನಕ ಒಂದು ಕೆ ಜಿಗೆ ನೀವು ಇದರಲ್ಲಿ ಅರ್ನ್ ಮಾಡ್ಬೋದು. ಇವಾಗ ನೋಡಿ ಈ ಥರ ಕವರ್ಸ್ ಇದೆ. ಸೊ ಈ ಕವರ್ಗೆ ಟೆನ್ ಗ್ರಾಮ್ಸ್ ಟೆನ್ ಗ್ರಾಮ್ಸ್ ಮಾಡಿದ್ರೆ ಸಾಕು. ಸೊ ಇದು ವೆಯ್ಟಿಂಗ್ ಮಿಷಿನು ಝೀರೋ ಇದೆ ಅಲ್ವಾ, ಇವಾಗ ಇದಕ್ಕೆ ಟೆನ್ ಗ್ರಾಮ್ಸ್. ಇದು ಫೈವ್ ರುಪೀಸ್ ಪ್ಯಾಕು, ಇದಕ್ಕೆ ಫೈವ್ ಗ್ರಾಮ್ಸ್ ಸಾಕು. ನೋಡಿ ಈ ಥರ ಪ್ಯಾಕ್ ಮಾಡಿದ್ದೀವಿ. ಸೊ ಈಗ ಇದು ನೋಡಿದ್ರೆ ಟೆನ್ ಗ್ರಾಮ್ದು ಸೇಮ್ ಈ ಥರ. ಟೆನ್ ಗ್ರಾಮ್ ಆಗಿದೆ. ಇವಾಗ ಇದನ್ನು ಇದರಲ್ಲಿ ಪ್ಯಾಕ್ ಮಾಡಿಬಿಡೋಣ. ಸೊ ಹಾಕಿದ್ದೀವಿ. ಇವಾಗ ಅದನ್ನು ಸೀಲಿಂಗ್ ಮಾಡೋಣ. ಸೀಲಿಂಗ್ ಆಲ್ರೆಡಿ ಆನ್ ಮಾಡಿ ಇಕ್ಕಿದ್ದೀವಿ. ಅದಕ್ಕೊಂದು ಫೈವ್ ಮಿನಿಟ್ಸ್ ಬೇಕಾಗುತ್ತೆ ಅದು ಹೀಟ್ ಆಗೋಕ್ಕೆ. ಸೊ ಅದು ಹೀಟ್ ಆಗೋ ಮುಂಚೆ ನಾವು ಇಲ್ಲಿ ವೆಯ್ಟಿಂಗ್ ಮಿಷಿನಲ್ಲಿ ಎಷ್ಟು ಗ್ರಾಮ್ ಬೇಕು ನಮಗೆ ಹೊಟ್ಟೆಗೆ ಒಂದೇ ಸರ್ತಿ ಒಂದು ಟೆನ್ ಕವರ್ ಫಿಫ್ಟೀನ್ ಕವರ್ಸ್ ಅದನ್ನು ಹಾಕಿ ಇಟ್ಬಿಡಿ. ಸೊ ಆಮೇಲೆ ನೀವು ಸೀಲ್ ಮಾಡೋಕ್ಕೆ ನಿಮಗೆ ಈಸಿಯಾಗಿರುತ್ತೆ. ನೋಡಿ ಇವಾಗ ಅದು ಸೀಲಿಂಗ್ ಆಗಿದೆ. ಇವಾಗ ಇದನ್ನು ನೀವು ಹೆಂಗೆ ಪ್ಯಾಕ್ ಮಾಡ್ತೀರಾ ಅಂದರೆ ಈ ಥರ ಶೀಟ್ಸ್ ನಾವೇ ಕೊಡ್ತೀವಿ ನಿಮಗೆ. ಈ ಶೀಟ್ಸ್ಗೆ ಈ ಥರ. ಸೊ ನೀವು ಪ್ಯಾಕ್ ಮಾಡಬೇಕಾ ನಿಮಗೆ ನಾವು ಡೆಮೋ ಸ್ಯಾಂಪಲ್ ಪೀಸ್ ಥರ ಕೊಟ್ಟು ಕಳಿಸ್ತೀವಿ ನಿಮಗೆ. ಇನ್ ಕೇಸ್ ಅವಾಗ ಏನು ಡೌಟ್ ಇದ್ದರೆ ಏನೋ ಕೇಳ್ಬೋದು ಅಷ್ಟೇ. ಸೊ ಈ ಥರ ಪ್ಯಾಕ್ ಮಾಡಿ ಈಗ ಆಗುತ್ತೆ ಅದು. ಓಕೆನಾ? ಸೊ ಇದು ನಾವು ನಿಮಗೆ ಹೋಲ್ಸೇಲ್ ಪ್ರೈಸಿಗೂ ಕೊಡ್ತೀವಿ. ಇನ್ ಕೇಸ್ ನಿಮಗೆ ಆ ಥರ ಅಂದರೆ ಇಂಟ್ರೆಸ್ಟ್ ಇದೆ ಹೋಲ್ಸೇಲ್ ಪ್ರೈಸ್ ಮಾಡೋಕ್ಕೆ ಅಂದರೆ, ಸೊ ನೀವು ಹಂಗೂ ಪರ್ಚೇಸ್ ಮಾಡ್ಕೋಬೋದು. ಸೇಮ್ ಹೇಳಿದೆ ಅಲ್ವಾ, ನಾವು ನಮ್ಮ ಫೋನ್ ನಂಬರ್ ಇಲ್ಲಿದೆ. ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು, ಲೈವಾಗಿ ಬಂದು ನೋಡ್ತೀರಾ ಅಂದ್ರೂ ಪರವಾಗಿಲ್ಲ, ಬನ್ನಿ ಆಫೀಸ್ ವಿಸಿಟ್ ಮಾಡಿ. T C Palya Hoysala Nagar, next Domino's Pizza. Okay, thank you.